ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Ashwaveega ನ್ಯೂಸ್ ಬ್ಲಾಸ್ಟ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. GST ನೋಟಿಸ್ ವಿರುದ್ಧ ವರ್ತಕರ ಆಕ್ರೋಶ, ಹಾಲು ಮಾರಾಟ ನಿಲ್ಲಿಸಿ ಸಣ್ಣ ವ್ಯಾಪಾರಿಗಳ ಪ್ರೊಟೆಸ್ಟ್. ನಾಡಿದ್ದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಸಿದ್ಧತೆ. ಇಂದು ವ್ಯಾಪಾರಿಗಳ ಸಭೆ ಕರೆದ ಸಿದ್ದರಾಮಯ್ಯ, GST ಗೊಂದಲ ನಿವಾರಣೆ ಸಂಬಂಧ ಮೀಟಿಂಗ್. ಇತ್ತ ಕ್ಯಾಶ್ ವಹಿವಾಟಿಗೆ ಎಸ್ಬಿಐ ಗರಂ. ಬಿಕ್ಲು ಶಿವ ಹತ್ಯೆ ಪ್ರಕರಣದಲ್ಲಿ ಹಂತಕರ ಬಂಧನ, ಕೊಲೆ ಕೇಸಲ್ಲಿ ಇಂದು ಬಿಜೆಪಿ ಶಾಸಕನ ವಿಚಾರಣೆ. ಬಂಧನ ಭೀತಿಯಲ್ಲಿ ಎಂಎಲ್ಎ ಭೈರತಿ ಬಸವರಾಜ್. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ, ವಿಶೇಷ ತನಿಖಾ ತಂಡಕ್ಕೆ ಇಪ್ಪತ್ತು ಸಿಬ್ಬಂದಿ ನಿಯೋಜನೆ. ಶೀಘ್ರವೇ ಘಟನಾ ಸ್ಥಳಕ್ಕೆ ಎಸ್ಐಟಿ ಅಂಡ್ ಟೀಮ್ ಎಂಟ್ರಿ. ಕನ್ನಡಿಗರ ಕಡೆಗಣನೆ ರಿಯಲ್ ಎಸ್ಟೇಟ್ ಮಾಫಿಯಾ, ಬಿಬಿಎಂಪಿ ವಿಭಜನೆಗೆ ಬಿಜೆಪಿ ನಾಯಕರ ಆಕ್ರೋಶ. ಪಾಲಿಕೆ ಆಡಳಿತ ಅನ್ಯ ಭಾಷಿಗರ ಪಾಲಾಗುವ ಆತಂಕ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಸಣ್ಣ ಪ್ರಮಾಣದ ವ್ಯಾಪಾರಿಗಳು ಮತ್ತು ಹಾಲಿನ ವ್ಯಾಪಾರಿಗಳಿಗೆ GST ನೋಟಿಸ್ ನೀಡಿದಂತಹ ವಿಚಾರವಾಗಿ GST ನೋಟಿಸ್ ವಿರುದ್ಧ ವ್ಯಾಪಾರಿಗಳು ತಮ್ಮ ಸಮರವನ್ನು ಸಾರಿದ್ದಾರೆ. GST ನೋಟಿಸ್ ವಿರುದ್ಧ ವ್ಯಾಪಾರಿಗಳ ಸಮರ ಆರಂಭ ಆಗಿದೆ. ಹಾಲು ಮಾರಾಟವನ್ನ ಬಂದ್ ಮಾಡಿ ಪ್ರತಿಭಟನೆಯ ಕಿಚ್ಚು ಹೆಚ್ಚಾಗ್ತಾ ಇದೆ. ಇಂದಿನಿಂದ ಕಪ್ಪು ಪಟ್ಟಿ ಧರಿಸಿ ವ್ಯಾಪಾರಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ ವರ್ತಕರು. ಹಾಲು ಮತ್ತು ಹಾಲಿನ ಉತ್ಪನ್ನ ಮಾರಾಟಕ್ಕೆ ಬ್ರೇಕ್ ಬೀಳ್ತಾ ಇದೆ. ಸಣ್ಣ ವ್ಯಾಪಾರಿಗಳು ಮತ್ತು ಬೇಕರಿ ಮಾಲೀಕರ ಪ್ರೊಟೆಸ್ಟ್ ಆರಂಭವಾಗಿದೆ. ಬೇಕರಿಯಲ್ಲಿ ಹಾಲು, ಮೊಸರು, ಟೀ, ಕಾಫಿ ಸಿಗೋದಿಲ್ಲ. GST ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಸಮರವನ್ನು ಸಾರಿದ್ದಾರೆ. ಹಾಲು ಮಾರಾಟವನ್ನು ಬಂದ್ ಮಾಡಿ ಪ್ರತಿಭಟನೆಯ ಕಿಚ್ಚು ಹೆಚ್ಚಾಗ್ತಾ ಇದೆ. ಇಂದಿನಿಂದ ಮೂರು ದಿನಗಳ ಕಾಲ ಕಪ್ಪು ಪಟ್ಟಿಯನ್ನು ಧರಿಸಿ ವ್ಯಾಪಾರಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಹಾಲು ಮತ್ತು ಹಾಲಿನ ಉತ್ಪನ್ನ ಮಾರಾಟಕ್ಕೆ ಬ್ರೇಕ್ ಬೀಳ್ತಾ ಇದೆ. ಸಣ್ಣ ವ್ಯಾಪಾರಿಗಳು ಮತ್ತು ಬೇಕರಿ ಮಾಲೀಕರ ಪ್ರೊಟೆಸ್ಟ್ ಆರಂಭ ಆಗಿರುವಂಥದ್ದು. ಬೇಕರಿಯಲ್ಲಿ ಹಾಲು, ಮೊಸರು, ಟೀ, ಕಾಫಿ ಸಿಗೋದಿಲ್ಲ.
ಏನೇ ಒಂದು G S T notice ಬಂತು ತೆರಿಗೆ ಇಲಾಖೆಯಿಂದ, ಒಂದು ರೀತಿಯಾಗಿ ಶಾಕ್ ಆಗಿದೆ. ಇದೇ ವಿಚಾರವಾಗಿ ಹಾಲು ವ್ಯಾಪಾರಿಗಳಿಗೆ ಪ್ರಮುಖವಾಗಿ ವಾರ್ಷಿಕ ಕೋಟಿಗಟ್ಟಲೆ ಆದಾಯ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ ಬಂದಿದ್ದಂಥದ್ದು. ಎಲ್ಲ ಒಂದು ಕಡೆ ಇವರ ಆಗ್ರಹ ಇರುವಂಥದ್ದು ಈ ನೋಟಿಸನ್ನು ವಾಪಸ್ ಪಡೆದುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಇಂದಿನಿಂದ ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ವ್ಯಾಪಾರವನ್ನು ಮಾಡ್ತಾ. ಮೂರು ದಿನಗಳ ಕಾಲ ಪ್ರತಿಭಟನೆ ನಡೀತಾ ಇದೆ ಇವತ್ತಿಂದ. ನಾಡಿದ್ದು ಅಂಗಡಿ ಮುಂಗಟ್ಟನ್ನ ಬಂದ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ವರ್ತಕರು. ಶುಕ್ರವಾರ ಅಂಗಡಿ ಮುಂಗಟ್ಟು ತೆರೆಯುವುದಿಲ್ಲ, ಬಂದಾಗತ್ತೆ. ಪ್ರಮುಖವಾಗಿ ಬೇಕರಿ, ಸಣ್ಣ ಪ್ರಮಾಣದ ವ್ಯಾಪಾರಿಗಳು ಮತ್ತು ಹಾಲಿನ ವ್ಯಾಪಾರ. ಇವತ್ತಿಂದ ಮೂರು ದಿನಗಳ ಕಾಲ ಪ್ರತಿಭಟನೆ, ಕಪ್ಪು ಪಟ್ಟಿಯನ್ನು ಧರಿಸಿ ವ್ಯಾಪಾರವನ್ನು ಮಾಡ್ತಾರೆ. ನಾಡಿದ್ದು ಅಂದರೆ ಶುಕ್ರವಾರ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ ಅಂಗಡಿ ಅಂಗಡಿ ಮುಂಗಟ್ಟುಗಳನ್ನು. ಇದರ ಜೊತೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಕೂಡ ನಡೆಯುತ್ತೆ. ನಾಡಿದ್ದು ಸಂಪೂರ್ಣವಾಗಿ ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ ವ್ಯಾಪಾರಿಗಳು. ಒಟ್ಟಾರೆ ಸರ್ಕಾರ ಗಮನಕ್ಕೆ ತರಬೇಕು, ಏನೇ ಒಂದು ಅವ್ಯವಸ್ಥೆ ಆಗಿದೆ, ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ, ಗೊಂದಲ ಆಗ್ತಾ ಇದೆ, G S T notice ಹಿಂಪಡಿಬೇಕು ಅಂತ.
ಇದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ಕೊಂಡು ನಿಮಗೆ ವ್ಯಾಪ್ ವ್ಯವಹಾರಕ್ಕೆಲ್ಲ ಒಂದು ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ನಾವು ಒಪ್ಕೊಂಡು ಒಪ್ಕೊಂಡ ತಕ್ಷಣ ನಾವು ಸ್ಕ್ಯಾನ್ ಅವೆಲ್ಲ ಇಟ್ಟು ಈಗ G S T ಕಟ್ಟಿದೆ. ಈಗ ನೂರು ರೂಪಾಯಿ ವ್ಯಾಪಾರ ಮಾಡೋನು ಏನು ಮಾಡ್ತಾರೆ, ಫೋನ್ ಪೇ ಮಾಡ್ತಾರೆ. ನಮ್ಗೆ ದಿನಕ್ಕೆ ಸಿಗೋದು ನಮ್ಗೆ ಐವತ್ತರಿಂದ ಐನೂರಿಂದ ಆರ್ನೂರು ರೂಪಾಯಿ ನಾವು ಸಂಪಾದನೆ ಮಾಡ್ಬೋದೇ ಹೊರತು ಲಕ್ಷ ಲಕ್ಷ ಅಂತ ಇದುವರೆಗಾಗಿ ನಾವು ನೋಡೇ ಇಲ್ಲ. ಲಕ್ಷ ಯಾವ ರೀತಿ ಇದೆ ಅಂತ ನೋಡಿಲ್ಲ. ಆದ್ರಿಂದ ನಾವೇನು ಮನವಿ ಮಾಡ್ತೀವಿ ಇವ್ರಿಗೆ ಅಂದ್ರೆ, ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಮ್ಮ ಬೀದಿ ವ್ಯಾಪಾರಿಗೆ ಯಾವುದೇ ಒಂದು ತೊಂದರೆ ಆಗದಂಗೆ ನಮ್ಮ ವ್ಯವಹಾರಕ್ಕೆ ನಮ್ಮ ಬಾಳಿಗೆ ಆ ಒಂದು ದಾರಿ ದೀಪ ಆಗ್ಲಿ ಅಂತ ನಾವು ಬೇ ಕೇಳ್ಕತ್ತೀವಿ, ಮನವಿ ಮಾಡ್ಕೊತಾ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಮ್ಮ.
ತುಂಬ ಭಯ ಆಗಿದೆ ಮೇಡಮ್ ಅವರೇ, ತುಂಬ ಭಯ ಆಗಿದೆ. ಈಗೆಲ್ಲ ಇಲ್ಲಿ ಟ್ಯಾಕ್ಸ್ ಕಾರ್ಡ್ ತಗೊಂಬರೋದ್ರಿಂದ ನಮಗೆ ಇದೆಲ್ಲ ಜೀವನ ಮಾಡೋದೆಲ್ಲ ತುಂಬ ಕಷ್ಟ ಇದೆ. ಹತ್ತು ರೂಪಾಯಿ ಲಾಭಕ್ಕೆ ಮಾರೋದು ನಾವು, ಹತ್ತು ರೂಪಾಯಿ ಲಾಭಕ್ಕೆ ಮಾರೋದನ್ನು ರೋಲಿಂಗ್ ಜಾಸ್ತಿ ಆಗುತ್ತೆ ಅಷ್ಟೇ. ಹಾಗಾಗಿ ತುಂಬ ಭಯ ಇದೆ, ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಬಾಡಿಗೆ ಕಟ್ಟಬೇಕು, ಮಗು ಫೀಸು ಅದು ಇದು ಎಲ್ಲ ತುಂಬ ಇದೆ. ಅಂದರೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಬೇಕಾದ್ರೆ ಟ್ಯಾಕ್ಸ್ ಕಟ್ಟಲಿ, ನಾವು ಇಲ್ಲಿ ಫುಟ್ಪಾತಲ್ಲಿ ಇರೋರಿಗೆ ಆಗಲ್ಲ, ಕಷ್ಟ ಇದೆ. ನಲವತ್ತೊಂಬತ್ತು ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ, ಹದಿನೈದು ಲಕ್ಷ ಕಟ್ಟಿ ಅಂತ ಹೇಳ್ತಿದ್ದಾರೆ. ತುಂಬ ಕಷ್ಟ ಇದೆ. ಹದಿನೈದು ಲಕ್ಷ ಇರೋ ನಾನು ಆರಾಮಾಗಿ ಜೀವನ ಮಾಡ್ಕೊಂಡು ಊರಲ್ಲೇ ಇರ್ತಿದ್ದೆ. ಇಲ್ಲಿ ಇಲ್ಲಿ ಬಂದು ಬಿಸಿಲಲ್ಲಿ ತುಂಬ ಮಳೆ, ಇದು ನೋಡಿ ಮಳೆ ಬರ್ತೈತೆ, ಕಷ್ಟ ಇದೆ ಮೇಡಮ್ ಅವರೇ ಜೀವನ. ತುಂಬ ಭಯನೂ ಆಗ್ತಿದೆ, ಕಟ್ಟೋಕ್ಕಾಗಲ್ಲ ನಮ್ಮ ಕೈಲಿ, ಕಟ್ಟೋಕ್ಕಾಗಲ್ಲ.
ಅವ್ರು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು ಇದಾರಲ್ಲ, ಅವ್ರು ನಮಗೆ ಇನ್ಫಾರ್ಮ್ ಮಾಡಿದ್ದಾರೆ. ನಾವು ಹೋಗಿ ಇಪ್ಪತ್ತೈದನೇ ತಾರೀಕು ಸ್ಟ್ರೈಕಿಗೆ ನಾವೆಲ್ಲ ಹೋಗಿ ಭಾಗಿಯಾಗ್ತೀವಿ. ಈಗ ಕಸ್ಟಮರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಆ ದುಡ್ಡು ಇಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕೆಂದರೆ ಯು ಪಿ ಐಗೆ ನಾವು ಅಷ್ಟೊಂದು ಜಿ ಎಸ್ ಟಿ ಕಟ್ಟಿ ನಾವು ಅಷ್ಟೊಂದು ಸಾಹುಕಾರಲ್ಲ, ವ್ಯಾಪಾರ ಮಾಡಿ ಜೀವನ ಮಾಡೋದ್ರಿಂದ ಕಸ್ಟಮರ್ ಹತ್ರ ರಿಕ್ವೆಸ್ಟ್ ಮಾಡೇ ದುಡ್ಡು ಇಸ್ಕೊತೀವಿ madam. U P I use ಮಾಡಲ್ಲ ಅಂತಲೇ ಎಲ್ಲ ಡಿಸೈಡ್ ಮಾಡಿರೋದು ಇವಾಗ. ಕಸ್ಟಮರ್ ಹತ್ರ ಅಕಸ್ಮಾತ್ ಅಮೌಂಟ್ ಇಲ್ಲ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಏನೇ ಒಂದು ಜಿ ಎಸ್ ಟಿ ನೋಟಿಸ್ ಕೊಟ್ಟಿರುವಂಥದ್ದು ಸಣ್ಣ ಪ್ರಮಾಣದ ವ್ಯಾಪಾರಿಗಳಿಗೆ, ಹಾಲಿನ ವ್ಯಾಪಾರಿಗಳಿಗೆ ಪ್ರಮುಖವಾಗಿ. ಇದರಲ್ಲಿ ಅವರು ಭಯಭೀತರಾಗಿದ್ದಾರೆ, ಒಂದು ರೀತಿಯಾದಂತಹ ಗೊಂದಲ ಸೃಷ್ಟಿಯಾಗಿದೆ. ಎಲ್ಲವೂ ಕೂಡ ಆದಂಥದ್ದು ಯು ಪಿ ಐ ಪೇಮೆಂಟ್ನಿಂದ. ಹೀಗಾಗಿ ಅವರು ನಗದು ವ್ಯವಹಾರಕ್ಕೆ ಮಣೆ ಹಾಕ್ತಾ ಇದ್ದಾರೆ, ಯು ಪಿ ಐ ಆನ್ಲೈನ್ ಟ್ರಾನ್ಸಾಕ್ಷನ್ಸೇ ಬೇಡ ಅನ್ನುವಂಥ ನಿಟ್ಟಿನಲ್ಲಿ. ಮತ್ತು ಇವತ್ತಿಂದ ಮೂರು ದಿನಗಳ ಕಾಲ ಪ್ರತಿಭಟನೆ ಮತ್ತು ನಾಡಿದ್ದು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕೆ ಒಂದು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗ್ಲೇ ಏನು ವಾಣಿಜ್ಯ ತೆರಿಗೆ ಇಲಾಖೆ ಸಣ್ಣ ಪುಟ್ಟ ಅಂಗಡಿಗಳಿಗೆ ಒಂದು ಶಾಕ್ ಅನ್ನ ನೀಡಿತ್ತು. ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿ ಹೇಳಿ ಯಾವುದೇ ಮಾಹಿತಿಯನ್ನ ನೀಡದೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಿಡಿದೆದ್ದಿರುವಂತಹ ಏನು ಬೇಕರಿ ಕಂಡಿಮೆಂಟ್ಸ್ ಗಳ ಮಾಲೀಕರಾಗಿರ್ಬೋದು ಅಥವಾ ಇತರೆ ಸಣ್ಣ ಪುಟ್ಟ ಮಾಲೀಕರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಒಂದ್ ರೀತಿಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಇಂದಿನಿಂದ ಮುಂದಾಗಿರುವಂತಹದ್ದು. ಟೀ ಕಾಫಿಗೆ ಸಂಬಂಧಪಟ್ಟಂತಹ ಹಾಲಿನ ಉತ್ಪನ್ನಗಳೇನೆಲ್ಲ ಇದಾವೆ ಈ ಎಲ್ಲವನ್ನ ಬಂದ್ ಮಾಡಿ ಇವತ್ತು ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಒಂದು ಕಡೆ ಕಪ್ಪು ಬಟ್ಟೆಯನ್ನ ಕಟ್ಟಿ ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅದ್ರ ಜೊತೆಗೆ ಯು ಪಿ I ಬಳಕೆ ಮಾಡೋದಕ್ಕೆ ಆಸೆ ಇರುವಂತದ್ದು ಅಸಾಧ್ಯವಾಗಿರುವಂತದ್ದು. ಯಾಕಂತಂದ್ರೆ ಸಂಪೂರ್ಣವಾಗಿ ಎಲ್ಲ ಒಂದು ಕಡೆಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮೇಲೆ ಎಲ್ಲಾ ವ್ಯಾಪಾರಸ್ಥರು ಸಹ ಏನು ಅವಲಂಬನೆ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಬಂದ್ ಅನ್ನುವಂಥದ್ದು ಅಂದ್ರೆ ನೋ ಯು ಪಿ ಐ ಅಭಿಯಾನವನ್ನ ಮಾಡೋದಕ್ಕೆ ಶುರುವಾಗಿರುವಂತದ್ದು. ಇವತ್ತಿನಿಂದ ಕಪ್ಪು ಬಟ್ಟೆಯನ್ನ ಕಟ್ಟಿ ಶಾಂತವಾಗಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ನಾಡಿದ್ದು ಇಪ್ಪತ್ತೈದರಂದು ಏನು ಫ್ರೀಡಂ ಪಾರ್ಕ್ ನಲ್ಲಿ ಸಂಪೂರ್ಣವಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನ ನೆರವೇರುವಂತದ್ದು. ಅದರಲ್ಲಿ ಸಾಕಷ್ಟು ಜನರು ಸಹ ಈಗಾಗಲೇ ವ್ಯಾಪಾರಸ್ಥರು, ಬೀದಿ ಬದಿಯ ವ್ಯಾಪಾರಿಗಳಾಗಿರ್ಬೋದು, ಅದರ ಜೊತೆಗೆ ಏನು ಅಂಗಡಿಯ ಮಾಲೀಕರಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹ ಬಂದು ಭಾಗಿಯಾಗುವಂತದ್ದು. ಯಾಕಂತಂದ್ರೆ ಈಗಾಗಲೇ ಏನು ಹೊಡೆತ ಬಿದ್ದಿದೆ, ಈಗಾಗಲೇ ಏನು ನೋಟಿಸ್ ಕೊಟ್ಟಿದ್ದಾರೆ, ಅದು ಚಿಕ್ಕ ಪುಟ್ಟದಲ್ಲ, ಇಪ್ಪತ್ತು ಲಕ್ಷದವರೆಗೂ ಸಹ ಈಗಾಗಲೇ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನುವಂಥದ್ದನ್ನ ಹೇಳಿರೋದ್ರಿಂದಾಗಿ ಒಂದಷ್ಟು ಜನರಿಗೆ ಇದು ಹೊಡೆತ ಬಿದ್ದಿರುವಂತದ್ದು. ಸೊ ಮೊದಲಿಗೆ ಯು ಪಿ ಐ ಬಳಕೆ ಮಾಡೋಕ್ಕಿಂತ ಮುಂಚಿತವಾಗಿ ಯಾವುದೇ ರೀತಿಯಾದಂತಹ ಮಾಹಿತಿ ಕೊಟ್ಟಿರಲಿಲ್ಲ, ನೀವು ಇದರ ಮೇಲೆ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನುವಂತಹ ಇನ್ಫಾರ್ಮೇಶನ್ ಸಹ ನಮ್ಗೆ ನೀಡಿರ್ಲಿಲ್ಲ. ಆದ್ರೆ ಈಗ ಸಡನ್ ಆಗಿ ನೋಟಿಸ್ ಕೊಟ್ಟಿರೋದ್ರಿಂದಾಗಿ ನಮಗೆ ಎಲ್ಲ ಒಂದ್ ಕಡೆ ಹೊಡೆತ ಬೀಳ್ತಿದೆ ಅನ್ನೋ ನಿಟ್ಟಿನಲ್ಲಿ ಇವತ್ತಿನಿಂದ ಒಂದು ಕಡೆಗೆ ಏನು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಇನ್ನು ಒಂದಷ್ಟು ಬೇಕರಿಗಳು ಸಹ ಈಗಾಗಲೇ ನಾವು ಗಮನಿಸಿರೋ ಪ್ರಕಾರವಾಗಿ ಒಂದಷ್ಟು ಬೇಕರಿಗಳು ಸಹ ಇನ್ನೂ ಇಷ್ಟೊತ್ತಿಗಾಗ್ಲೇ ಓಪನ್ ಮಾಡ್ಬೇಕಾಗಿತ್ತು, ಬಟ್ ಓಪನ್ ಮಾಡ್ತಾ ಇರುವಂತದ್ದು. ಇದ್ರ ಜೊತೆಗೆ ಆ ಇನ್ನೊಂದು ಗಮನಿಸಬೇಕಾಗಿರುವಂತದ್ದು ಏನು ಅಂತಂದ್ರೆ, ಎಲ್ಲ ಒಂದು ಕಡೆಗೆ ನಂದಿನಿ ಹಾಲಿನ ಮಾಲೀಕರು ಸಹ ಒಂದ್ ರೀತಿಲಿ ಸಪೋರ್ಟ್ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಏನೆಲ್ಲ ಬೆಳವಣಿಗೆಗಳಾಗ್ತವೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಸಂತೋಷ್.
ಎಸ್, thank you Lakshmi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇತ್ತ GST notice ಬಂದಂತಹ ವಿಚಾರವಾಗಿ ವರ್ತಕರು, ವ್ಯಾಪಾರಿಗಳು ಸಿಡಿದೆದ್ದಿದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ, ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಮುಖ್ಯಮಂತ್ರಿಗಳು ಈ ಎಲ್ಲ ಒಂದು ಗೊಂದಲವನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಒಂದು ಮಹತ್ವದ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಅನ್ನು ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗ್ತಾ ಇರುವಂಥದ್ದು ವ್ಯಾಪಾರಿಗಳು. ಇವತ್ತು ವ್ಯಾಪಾರಿಗಳ ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಎಲ್ಲ ಗೊಂದಲವನ್ನ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಒಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಅನ್ನು ವಿರೋಧಿಸ್ತಾ ಇದ್ದಾರೆ ವ್ಯಾಪಾರಿಗಳು. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಮುಖವಾದಂತಹ ಒಂದು ಮಹತ್ವದ ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ನೋಟಿಸ್ ನೀಡಿರುವಂತಹ ಹಿನ್ನೆಲೆ ಮಾತುಕತೆಗೆ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. GST ನೋಟಿಸ್ ನೀಡಿರುವಂತಹ ಸಂಬಂಧ ಸಿಎಂ ಜೊತೆ ಚರ್ಚೆ ಮಾಡಲಾಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಚರ್ಚೆಗೆ ಮುಂದಾಗ್ತಾ ಇದ್ದಾರೆ. ಸಭೆಗೆ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಹಿರಿಯ ಅಧಿಕಾರಿಗಳು ಸೇರಿದಂತೆ ಹದಿನೆಂಟು ಸಂಘ ಸಂಸ್ಥೆಗಳಿಗೆ ಆಹ್ವಾನವನ್ನು ನೀಡಲಾಗಿದೆ. ಈ ಒಂದು ಟ್ಯಾಕ್ಸ್ ನೋಟಿಸ್ ಅನ್ನು ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗ್ತಾ ಇರುವಂಥದ್ದು. ಇದೇ ವಿಚಾರವಾಗಿ ವ್ಯಾಪಾರಿಗಳ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಪ್ರಮುಖ ಅಧಿಕಾರಿಗಳು, ಸಂಘಟನೆಗಳವರೆಲ್ಲರನ್ನು ಕರೆದಿದ್ದಾರೆ. ಒಟ್ಟಾರೆ ಹದಿನೆಂಟು ಸಂಘಟನೆಗಳವ್ರನ್ನ ಈ ಒಂದು ಮೀಟಿಂಗ್ಗೆ ಆಹ್ವಾನ ಮಾಡಲಾಗಿದೆ. ಮಹತ್ವದ ಮೀಟಿಂಗ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಎಲ್ಲ ಒಂದು ಗೊಂದಲವನ್ನು ಸರಿಪಡಿಸುವುದಕ್ಕೆ ಮುಂದಾಗ್ತಾರ ಸಿದ್ದರಾಮಯ್ಯ ಅವರು ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ವ್ಯಾಪಾರಿಗಳಿಗೆ G S note G S T notice ಬಂದಂತಹ ವಿಚಾರವಾಗಿ ಎಲ್ಲೋ ಒಂದು ಕಡೆ ಯು ಪಿ ಐ ಟ್ರಾನ್ಸಾಕ್ಷನ್ನಿಂದ ಹಿಂದೆ ಸರಿತಾ ಇದ್ದಾರೆ ವ್ಯಾಪಾರಿಗಳು. ಹೀಗಾಗಿ S B I G S T ಅಧಿಕಾರಿಗಳ ವಿರುದ್ಧ ಗರಂ ಆಗಿದೆ. ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಹಿನ್ನೆಲೆ ಎಸ್ ಬಿ ಐ ಗರಂ ಆಗಿದೆ. ನೋಟಿಸ್ ಖಂಡಿಸಿ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಯು ಪಿ ಐ ವಹಿವಾಟಿಗೆ ಭಾರೀ ಹಿನ್ನಡೆ ಆಗ್ತಾ ಇರುವಂತಹ ಕಾರಣಕ್ಕೆ ಎಸ್ ಬಿ ಐ ಗರಂ ಆಗಿದೆ. GST ನೋಟಿಸ್ನಿಂದ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಆರ್ಥಿಕತೆ ಮತ್ತೆ ನಗದು ವಹಿವಾಟಿನ ಕಡೆ ಹೋಗ್ತಾ ಇದೆ. GST ಜಾರಿ ವೇಳೆ ತೆರಿಗೆ ಬಗ್ಗೆ ಜಾಗೃತಿ ಅಗತ್ಯ ಇತ್ತು, ಅದನ್ನು ಮಾಡಲಿಲ್ಲ. ತಕ್ಷಣವೇ ಸಣ್ಣ ವ್ಯಾಪಾರಿಗಳ ಗೊಂದಲವನ್ನು ಬಗೆಹರಿಸಿ ಅಂತ ಕರ್ನಾಟಕ GST ಅಧಿಕಾರಿಗಳಿಗೆ ಎಸ್ ಬಿ ಐ ಸೂಚನೆ ಕೊಟ್ಟಿದೆ. ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಂತ ಹಿನ್ನೆಲೆ ನೋಟಿಸನ್ನು ಖಂಡಿಸಿ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಹೀಗಾಗಿ ಎಸ್ ಬಿ ಐ ಗರಂ ಆಗಿದೆ. ಯು ಪಿ ಐ ವಹಿವಾಟಿಗೆ ಭಾರೀ ಹಿನ್ನಡೆ ಆಗ್ತಾ ಇದೆ ಈ ಒಂದು ನೋಟಿಸ್ನಿಂದ. ಎಲ್ಲರೂ ಕೂಡ ಕ್ಯಾಶ್ ವ್ಯವಹಾರಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಆರ್ಥಿಕತೆ ಮತ್ತೆ ನಗದು ವಹಿವಾಟಿನ ಕಡೆ ಹೋಗ್ತಾ ಇದೆ. ಹೀಗಾಗಿ GST ಜಾರಿ ವೇಳೆ ತೆರಿಗೆ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿತ್ತು, ಅದು ಮಾಡಲಿಲ್ಲ. ಈ ಗೊಂದಲವನ್ನು ಬಗೆಹರಿಸಿ ಅನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕ GST ಅಧಿಕಾರಿಗಳಿಗೆ ಎಸ್ ಬಿ ಐ ಸೂಚನೆಯನ್ನು ಕೊಟ್ಟಿದೆ. ತರಾಟೆಗೆ ತೆಗೆದುಕೊಂಡಿದೆ, ಗರಂ ಆಗಿದೆ GST ಅಧಿಕಾರಿಗಳ ವಿರುದ್ಧ. ನೀವು ಕೊಟ್ಟಂಥ ನೋಟಿಸ್ನಿಂದಾಗ್ಲೇ ಈ ಥರ ಆಗ್ತಾ ಇರುವಂಥದ್ದು.
ಎಲ್ಲರೂ ಕೂಡ ಯು ಪಿ ಐ ಟ್ರಾನ್ಸಾಕ್ಷನ್ ಬೇಡ, PhonePe, Google Pay, online online transaction ಸಹವಾಸವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ನಗದು ವ್ಯವಹಾರಕ್ಕೆ ಮಣೆ ಹಾಕ್ತಾ ಇದ್ದಾರೆ. ಹೀಗಾಗಿ ಭಾರಿ ಹಿನ್ನಡೆ ಆಗ್ತಾ ಇದೆ. ಬೀದಿ ಬದಿ ವ್ಯಾಪಾರಿಗಳ ಗೋಳನ್ನು ಕೇಳೋರೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ. ವ್ಯಾಪಾರ ಮಾಡೋದಕ್ಕೆ ಜಾಗವೇ ಇಲ್ಲದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಬೀದಿ ಬದಿ ವ್ಯಾಪಾರಿಗಳಿಗೆ. ಬೀದಿಗೆ ಬಂತು ಬೀದಿ ಬದಿ ವ್ಯಾಪಾರಿಗಳ ಬದುಕು. ಟಿ ದಾಸರಹಳ್ಳಿ ಮಲ್ಲಸಂದ್ರದಲ್ಲಿ ವ್ಯಾಪಾರ ಮಾಡೋದಕ್ಕೆ ಜಾಗವೇ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಬೆಂಗಳೂರಿನ ಟಿ ದಾಸರಹಳ್ಳಿ ಮಲ್ಲಸಂದ್ರದಲ್ಲಿ. ಬೀದಿ ಬದಿ ವ್ಯಾಪಾರಿಗಳ ಗೋಳನ್ನು ಕೇಳೋರೇ ಇಲ್ಲ. ಮಾಹಿತಿ ನೀಡದೆ ಕಾಮಗಾರಿ ನೆಪದಲ್ಲಿ ತೆರವು ಕಾರ್ಯವನ್ನು ಮಾಡಿದ್ದಾರೆ. ವ್ಯಾಪಾರಿಗಳಿಗೆ ಜಾಗವೇ ಇಲ್ಲ ವ್ಯಾಪಾರ ಮಾಡೋದಕ್ಕೆ, ಅಂಥ ಒಂದು ಪರಿಸ್ಥಿತಿ ಎದುರಾಗಿದೆ ತೆರವು ಕಾರ್ಯ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ. ವ್ಯಾಪಾರಕ್ಕೆ ನಮಗೂ ಜಾಗ ಕೊಡಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಒಂದು ತಿಂಗಳಿನಿಂದ ಬಿಬಿಎಂಪಿಗೆ ಅಲೆದು ವ್ಯಾಪಾರಿಗಳು ಸುಸ್ತಾಗ್ಬಿಟ್ಟಿದ್ದಾರೆ. ಯಾವುದೇ ಅಧಿಕಾರಿ ಕೂಡ ಬೀದಿ ಬದಿ ವ್ಯಾಪಾರಿಗಳ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಹೇಳದೆ ಕೇಳದೆ ಏಕಾಏಕಿ ತೆರವು ಕಾರ್ಯವನ್ನು ಆರಂಭ ಮಾಡಿದ್ದಾರೆ. ಈ ಹಿನ್ನೆಲೆ ಬೀದಿ ಬದಿ ವ್ಯಾಪಾರಿಗಳಿಗೆ ಜಾಗವೇ ಇಲ್ಲ.
ಬೀದಿ ವ್ಯಾಪಾರಿಗಳನ್ನೆಲ್ಲ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡು ಕಾನೂನನ್ನ ಉಲ್ಲಂಘನೆ ಮಾಡಿ ವ್ಯಾಪಾರಿಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಗ್ರೇಟ್ ಆಫ್ ಬೆಂಗಳೂರು ಹೆಸರಲ್ಲಿ ತೆರವುಗೊಳಿಸ್ತಾ ಇದ್ದಾರೆ ಎಲ್ಲ ಕಡೆನೂ. ಆ ತೆರವುಗೊಳಿಸೋದನ್ನ ನಿಲ್ಲಿಸಿ ಎರಡ್ ಸಾವಿರದ ಹದಿನಾಲ್ಕು ಆ್ಯಕ್ಟ್ ಕಾನೂನು ಏನಿದೆ ಅದ್ರ ಪ್ರಕಾರ ಬೀದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತಿದೆ. ಅವರಿಗೆ ಸರ್ವೆ ಮಾಡಿ I D card ಪ್ರಮಾಣ ಪತ್ರ ಕೊಡಬೇಕು ಅಂತಿದೆ, ಕಾನೂನಿದೆ. ಅದಲ್ಲದೆ ಎಲೆಕ್ಷನ್ ಮಾಡಬೇಕು. I D ಕಾರ್ಡೇ ಕೊಟ್ಟಿಲ್ಲ, ಎಲೆಕ್ಷನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಎಲೆಕ್ಷನ್ ಮಾಡಿ ಅವ್ರಿಗೆ ವೆಂಡಿಂಗ್ ಕಮಿಟಿ ಆದರೆ ಆಟೋಮೆಟಿಕ್ಕಾಗಿ ಅವರಿಗೆ ವೆಂಡಿಂಗ್ ಝೋನ್ ಮಾಡೋದಾಗಲಿ ಮತ್ತೊಂದಾಗಲಿ ಅವ್ರ ಸೌಕರ್ಯಕ್ಕೆ ಎಲ್ಲ ಆಗುತ್ತೆ. ಆದರೆ ಅದು ಯಾವುದೂ ಅಧಿಕಾರಿಗಳು ಮಾಡ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಅಧಿಕಾರಿಗಳು ಯಾವುದೇ ಕಾರ್ಯನೂ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಅದು ಸರ್ಕಾರನೇ ಮಾಡ್ತಾ ಇದೆಯೋ ಇಲ್ಲ ಅಧಿಕಾರಿಗಳೇ ಮಾಡ್ತಾ ಇದಾರೋ ನಮ್ಗೆ ಕ್ಲಿಯರೆನ್ಸ್ ಇಲ್ಲ. ಇದು ಬೀದಿ ವ್ಯಾಪಾರಿಗಳಿಗೆ ಎರಡ್ ಸಾವಿರದ ಹದಿನಾಲ್ಕು ಆಕ್ಟ್ ಪ್ರಕಾರ ಯಾವುದೇ ವ್ಯಕ್ತಿನ ತೆರವುಗೊಳಿಸ್ತೀವಿ ಅಂದರೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು.
ನಾವು ಇದು ಇದೀಗ ನಾವು ಎದ್ದೊಳ್ತಾ ಇರೋದಲ್ಲ, ನಾವು ತೆರವುಗೊಳಿಸ್ತಾ ಇರೋದಲ್ಲ. ಆಲ್ರೆಡಿ ನಾವು ಬೋರ್ ಮಿಲ್ಲಲ್ಲಿ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ವಿ. ಅಲ್ಲಿ ಹೈ ಟೆನ್ಷನ್ ಇದೆ, ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಮ್ಮನ್ನ ತೆರವುಗೊಳಿಸಿದ್ರು. ಅದಾಗಿದ್ದಾದ್ಮೇಲೆ ಮೆಟ್ರೋ ಸ್ಟೇಷನ್ ಹತ್ರ ಹಾಕೊಂಡ್ವಿ, ಅಲ್ಲೂ ನಮ್ಮನ್ನ ತೆರವುಗೊಳಿಸಿದ್ರು. ಅದಾದ್ಮೇಲೆ ಮತ್ತೆ ಬಗ್ಲುಗುಂಟೆಗೆ ಬಂದ್ವಿ, ಬಗ್ಲುಗುಂಟೆಗೆ ಬಂದಾದ್ಮೇಲೆ ಅಲ್ಲೂ ನಮ್ಮನ್ನ ತೆರವುಗೊಳಿಸಿದ್ದಾರೆ. ಇವಾಗ ನಾವು ಪೈಪ್ ಲೈನ್ ಸಂಧಿ ರೋಡಲ್ಲಿ ಬಂದು ಕುತ್ಕೊಂಡು ವ್ಯಾಪಾರ ಮಾಡೋಣ, ಯಾರಿಗೂ ಡಿಸ್ಟರ್ಬ್ ಮಾಡೋದು ಬೇಡ, ನಾವು ಸಾರ್ವಜನಿಕರು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ಏಳೆಂಟು ವರ್ಷದಿಂದ ನಾವು ಅದೇ ಜಾಗದಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ವಿ. ಇವಾಗ ಪ್ರತಿಯೊಂದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ದಾಸರಳ್ಳಿ ಕ್ಷೇತ್ರದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಏನೊಂದಕ್ಕೂ ವ್ಯವಸ್ಥೆನೇ ಇಲ್ಲ. ನಮ್ಮ ಶಾಸಕರ ಹತ್ರ ಕೇಳ್ಕೊಳ್ಳೋದು ಒಂದೇನೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಅವ್ರ ಹತ್ರ ನಾವು ಕೇಳ್ಕೊತಾ ಇದೀವಿ. ಅದೊಂದು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಯಾಕೆಂತೇಳಿದ್ರೆ ಇವಾಗ ವಯಸ್ಸಾಗಿರೋರು ಇದ್ದಾರೆ, ಡಿಸಬಿಲಿಟಿ ಇರೋರು ಇದ್ದಾರೆ, ವಿಧವೆಯರು ಇದ್ದಾರೆ, ಎಲ್ಲರೂ ಇದ್ದಾರೆ. ಇವಾಗ ಎಷ್ಟೋ ಶ್ರೀಮಂತರುಗಳು ಎಲ್ಲ ಆ ಎತ್ತಿರೋ ತಂದೆ ತಾಯಿಗಳನ್ನ ಎಲ್ಲೋ ಆಶ್ರಮ ಎಲ್ಲೋ ತಗೊಂಡೋಗಿ ಬಿಡ್ತಾರೆ. ಆದ್ರೆ ನಾವು ಬಡವರುಗಳು ಎತ್ತಿರೋ ಮುದುಕರು ಮುದುಕಿಯರ್ನ ಅತ್ತೆ ಮಾವನ ಎಲ್ಲಾನು ನಾವು ಜೊತೆಗೆ ಇಟ್ಕೊಂಡು ಸಾಕೋರು ಬಡವರು ಅಷ್ಟೇನೆ.
ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಕೇಸ್ನಲ್ಲಿ ಶಾಸಕ ಭೈರತಿ ಬಸವರಾಜ್ ಅವರ ಹೆಸರು ತಳಕು ಹಾಕೊಂಡಿತ್ತು, ಎಫ್ಐಆರ್ ಆಗಿತ್ತು, ವಿಚಾರಣೆಯನ್ನು ಕೂಡ ಎದುರಿಸಿದ್ರು. ಇದೀಗ ಎಲ್ಲೋ ಒಂದು ಕಡೆ ಭೈರತಿ ಬಸವರಾಜ್ ಅವರಿಗೆ ಬಂಧನ ಭೀತಿ ಕಾಡ್ತಾ ಇದೆಯಾ? ಪ್ರಕರಣದ A five accused number five ಶಾಸಕ ಭೈರತಿ ಬಸವರಾಜ್ ಇಂದು ಮತ್ತೆ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಶಾಸಕ ಭೈರತಿ ಬಸವರಾಜ್ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ ಮುಂದೆ ಹಾಜರಾಗುವಂತಹ ಸಾಧ್ಯತೆ ಇದೆ. ಪ್ರಕರಣದಲ್ಲಿ ದೊರೆತಂತಹ ಸಾಕ್ಷ್ಯಗಳನ್ನು ಮುಂದಿಟ್ಟುಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪ್ರಕಾಶ್ ರಾಥೋಡ್. ಭೈರತಿ ಬಸವರಾಜ್ ವಿಚಾರಣೆ ಮಾಡ್ತಾ ಇರುವಂತಹ ತನಿಖಾಧಿಕಾರಿ ಪ್ರಕಾಶ್. ಪ್ರಕರಣ ಸಂಬಂಧ ಈಗಾಗಲೇ ಹನ್ನೊಂದು ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣ, ಕೆಆರ್ಪುರಂ ಶಾಸಕ ಭೈರತಿ ಬಸವರಾಜ್ ಅವರ ಹೆಸರು ತಳಕು ಹಾಕೊಂಡಿತ್ತು. ಅವರು ಹೇಳ್ತಾ ಇದ್ರು ನನ್ನ ಪಾತ್ರವೇ ಇಲ್ಲ ಅಂತ. ಆದಾಗ್ಯೂ ಅದರಲ್ಲಿ ಅವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಜಗದೀಶ್ ಜಗದೀಶ್ ಅಲಿಯಾಸ್ ಜಗ್ಗ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ತಲೆ ಮರೆಸ್ಕೊಂಡಿದ್ದಾರೆ, ಇಲ್ಲಿ ತನಕ ಸಿಕ್ಕಿಲ್ಲ. ಮತ್ತು ಇದೊಂದು ವಿಚಾರವಾಗಿ ಇವರ ಅಣ್ಣನ ಮಗ ಅನಿಲ್ ಇವರಿಗೆ ಕಾರನ್ನು ಕೊಟ್ಟಿದ್ದ ಅನ್ನುವಂತಹ ಕಾರಣಕ್ಕೆ ಅವರನ್ನು ಕೂಡ ಬಂಧನ ಮಾಡಿದ್ರು. ಇಲ್ಲಿ ತನಕ ಹನ್ನೊಂದು ಜನ ಬಂಧನ ಆಗಿದೆ. ಈಗ ಬಂಧನ ಭೀತಿ ಶಾಸಕರಿಗೆ ಕಾಡ್ತಾ ಇರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜು, ಬಿಕ್ಲು ಶಿವ ಮರ್ಡರ್ ಕೇಸ್ ಸಂಬಂಧಪಟ್ಟಂತೆ ಶಾಸಕರು ಒಂದ್ಸರ್ತಿ ವಿಚಾರಣೆಗೆ ಹಾಜರಾಗಿದ್ರು, ಇವತ್ತು ಮತ್ತೆ ಹಾಜರಾಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಬಂಧನ ಭೀತಿ ಎದುರಾಗ್ತಾ ಇದೆಯಾ ಭೈರತಿ ಬಸವರಾಜ್ಗೆ ಅಂತ ಅವರು ಹೇಳ್ತಾರೆ ನನ್ನ ಪಾತ್ರ ಇಲ್ಲ ಅಂತ. ಈಗ ಹೆಚ್ಚಿನ ವಿಚಾರಣೆ ನಡೀತಾ ಇದೆ, ಏನಾಗಬಹುದು ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ರೌಡಿ ಶೀಟರ್ ಬಿಕ್ಲು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೈರತಿ ಬಸವರಾಜ್ ಅವರಿಗೆ ವಿಚಾರಣೆಗೆ ಪೊಲೀಸರು ಕರೆದಿರುವಂತದ್ದು. ಪ್ರಮುಖವಾಗಿ ಈ ಹಿಂದೆ ವಿಚಾರಣೆಗೆ ಹಾಜರಾಗಿರುವಂತಹ ಭೈರತಿ ಬಸವರಾಜ್ ಅವರು ನನ್ನ ಪಾತ್ರ ಏನಿಲ್ಲ, ಇದರಲ್ಲಿ ಬಿಕ್ಲು ಶಿವಗೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ಎ ಒನ್ ಆರೋಪಿ ಅಂತ ಜಗ್ಗಗೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ಜಸ್ಟ್ ಅವರು ನಮ್ಮ ಕ್ಷೇತ್ರದವರಾಗಿರುವುದಾಗಿ ಅವ್ರ ಜೊತೆ ನಾನು ಫೋಟೋವನ್ನು ತೆಗೆಸ್ಕೊಂಡಿದ್ದೆ ಅಷ್ಟೇ, ಅದು ಬಿಟ್ಟರೆ ನಮ್ ಅವರ ಜೊತೆ ನನ್ನ ಯಾವುದೇ ರೀತಿಯಾದಂತಹ ವ್ಯವಹಾರಗಳಾಗಿರ್ಬೋದು, ಡೀಲ್ಗಳಾಗಿರ್ಬೋದು ಯಾವುದು ಕೂಡ ಇಲ್ಲ, ಹೂವಾಪೋಗಳಿಗೆ ಯಾವುದು ಯಾವುದು ಕೂಡ ಇಲ್ಲಿ ಪ್ರಶ್ನೆ ಬರಲ್ಲ. ಯಾಕಂದ್ರೆ ನನ್ ನನ್ನ ಜೊತೆ ಅವ್ರು ಜಸ್ಟ್ ಸೆಲೆಬ್ರೇಷನ್ ನನ್ನ ಬರ್ತ್ಡೇ ಪಾರ್ಟಿಗೆ ಬಂದಿರುವಂತ ವ್ಯಕ್ತಿಗಳು ಅನ್ನುವಂಥ ರೀತಿಯಲ್ಲಿ ಕ್ಲಾರಿಫಿಕೇಶನ್ ಅನ್ನು ಕೊಡುವಂತ ಕೆಲಸವನ್ನ ಭೈರತಿ ಬಸವರಾಜ್ ಅವರು ಮಾಡಿದ್ರು. ಆದ್ರೆ ಕೆಲವಷ್ಟು ಈ ಪ್ರಕರಣದಲ್ಲಿ ಮೂರ್ನಾಲ್ಕು ದಿವಸಗಳಲ್ಲಿ ಸಾಕಷ್ಟು ಅಪ್ಡೇಟ್ಗಳು ಕೂಡ ಆಗಿರುವಂತದ್ದು. ಯಾಕಂದ್ರೆ ಭೈರತಿ ಬಸವರಾಜ್ ಅವರ ಅಣ್ಣನ ಮಗನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿ ಮತ್ತೆ ಬಿಟ್ಟು ಕಳಿಸಿರುವಂತದ್ದು. ಸ್ಕಾರ್ಪಿಯೋ ಕಾರ್ ಕಾರು ನೀಡಿರುವ ನೆಪದಲ್ಲಿ ಅವನನ್ನ ವಶಕ್ಕೆ ಪಡ್ಕೊಂಡಿದ್ರು ಪೊಲೀಸರು. ಎರಡು ದಿವಸಗಳ ಕಾಲ ವಿಚಾರಣೆ ಮಾಡಿದ್ರು. ವಿಚಾರಣೆ ಮಾಡಿದ ನಂತರವಾಗಿ ಜಸ್ಟ್ ಸ್ಕಾರ್ಪಿಯೋ ಕಾರ್ ಕೊಟ್ಟಿದ್ದರಿಂದಾಗಿ ಅವನನ್ನ ಪೊಲೀಸರು ಕೂಡ ಬಿಟ್ಟು ಕಳಿಸಿರುವಂತದ್ದು. ಹಾಗಾಗಿ ಆ ಆಂಗಲ್ ಅಲ್ಲಿ ಕೂಡ ತನಿಖೆಯನ್ನ ಮಾಡುವಂತದ್ದು. ಮತ್ತೊಂದೆಡೆ ಏನು ಕೋಲಾರದಿಂದ ನಿನ್ನೆ ದಿವಸ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ನಾಲ್ಕು ಜನ ಆರೋಪಿಗಳು. ನಾಲ್ಕು ಜನ ಆರೋಪಿಗಳು ಕೂಡ ಇವ್ರ ಜೊತೆ ಫೋಟೋಗಳಿರುವಂತದ್ದು ಮತ್ತು ಇವರ ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಕೂಡ ಭಾಗಿಯಾದಂತವರು. ಕಳೆದ ಒಂದ್ ಎರಡ್ ಮೂರು ತಿಂಗಳಲ್ಲಿ ಮೂರರಿಂದ ನಾಲ್ಕು ಬಾರಿ ಬೆಂಗಳೂರಿಗೆ ಬಂದಂತರು, ಅದರಲ್ಲಿ ಭೈರತಿ ಬಸವರಾಜ್ ಅವ್ರನ್ನ ಭೇಟಿಯಾಗಲಿಕ್ಕಂದೇ ಬಂದಿರುವಂತವ್ರು. ಹಾಗಾಗಿ ಅವ್ರಿಗೂ ನಿಮ್ಗೆ ಯಾವ ರೀತಿಯಾದಂತಹ ಸಂಬಂಧ ಇತ್ತು, ಏನೆಲ್ಲ ಸಂಪರ್ಕ ಇತ್ತು, ಯಾಕೆ ಅವ್ರ ಜೊತೆ ನೀವು ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಇದ್ರಿ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಕಲೆ ಹಾಕುವಂತದ್ದು. ಮಿಸ್ಟೇಕ್ ಏನಾದ್ರು ಆರೋಪಿಗಳು ಭೈರತಿ ಬಸವರಾಜ್ ಅವರ ಹೆಸರೇನಾದ್ರು ಬಿಟ್ಟಿದ್ರೆ ಅದನ್ನು ಮುಂದೆ ಇಟ್ಕೊಂಡು ಕೇಳುವಂತ ಕೆಲಸವನ್ನ ಐಒ ಮಾಡಲಿದ್ದಾರೆ. ಪ್ರಮುಖವಾಗಿ ಭೈರತಿ ಬಸವರಾಜ್ ಅವರು ಅವರು ಐಒ ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಟ್ರೆ ಭೈರತಿ ಬಸವರಾಜ್ ಅವರಿಗೆ ಕ್ಲಿಪ್ ಸಿಗುವಂತ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಪೊಲೀಸರು ಬಂಧಿಸುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಸಂತೋಷ್.
Thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ. Welcome back. ಅಕ್ರಮ ಆಸ್ತಿ ಮಾಡಿಕೊಂಡಿರುವಂತಹ ಭ್ರಷ್ಟರಿಗೆ ಬೆಳಂಬೆಳಗ್ಗೆ ಮೈಸೂರಿನಲ್ಲಿ ಲೋಕಾಯುಕ್ತದವರು ಬಿಸಿ ಮುಟ್ಟಿಸಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಬೆಳಂಬೆಳಗ್ಗೆ ಮೈಸೂರಿನಲ್ಲಿ ಲೋಕ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಇಬ್ಬರು ಅಧಿಕಾರಿಗಳ ಮನೆ ಮೇಲೆ ಲೋಕಾಯುಕ್ತ ದಾಳಿಯಾಗಿದೆ ಮೈಸೂರಿನಲ್ಲಿ. ಪಾಲಿಕೆ ಉಪವಿಭಾಗಾಧಿಕಾರಿ ವೆಂಕಟರಾಮ್ಗೆ ಲೋಕ ಶಾಕ್ ಕೊಟ್ಟಿದೆ. ಮೈಸೂರಿನ ಸಿದ್ಧಾರ್ಥ ಬಡಾವಣೆಯಲ್ಲಿರುವಂತಹ ಮನೆ ಮೇಲೆ ದಾಳಿಯಾಗಿದೆ. ವೆಂಕಟರಾಮ್ ಮನೆ ಮೇಲೆ ಲೋಕಾಯುಕ್ತ ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದೆ ದಾಖಲೆಗಳನ್ನು. ಕೌಶಲ್ಯಾಭಿವೃದ್ಧಿ ಇಲಾಖೆ ನಿವೃತ್ತ ಜಂಟಿ ನಿರ್ದೇಶಕರಿಗೂ ಕೂಡ ಶಾಕ್ ಕೊಟ್ಟಿದೆ. ಕೌಶಲ್ಯಾಭಿವೃದ್ಧಿ ನಿವೃತ್ತ ಜಂಟಿ ನಿರ್ದೇಶಕ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಮನೆ ಮೇಲೆ ಲೋಕ ದಾಳಿ ಮಾಡಿ ಅಲ್ಲಿ ಕೂಡ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸಾತಗಳ್ಳಿಯ ಜೆ ಪಿ ನಗರದಲ್ಲಿರುವಂತಹ ಮಂಜುನಾಥ ಸ್ವಾಮಿ ಮನೆ ಆದಾಯಕ್ಕೂ ಮೀರಿದಂಥ ಆಸ್ತಿ ಗಳಿಕೆ ಆರೋಪದ ಅಡಿ ಲೋಕಾಯುಕ್ತ ರೇಡ್ ಮಾಡಿರುವಂಥದ್ದು. ಬೆಳ್ಳಂ ಬೆಳಗ್ಗೆ ಮೈಸೂರಿನಲ್ಲಿ ಇಬ್ಬರು ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದೆ. ಪಾಲಿಕೆ ಉಪ ಉಪವಿಭಾಗಾಧಿಕಾರಿ ವೆಂಕಟರಾಮ್ ಜೊತೆಗೆ ಇನ್ನೊಬ್ಬರಿಗೂ ಕೂಡ ಶಾಕ್ ಕೊಟ್ಟಿರುವಂಥದ್ದು. ಅಕ್ರಮ ಆಸ್ತಿ ಗಳಿಕೆ ವಿಚಾರ ಕೌಶಲ್ಯಾಭಿವೃದ್ಧಿ ಇಲಾಖೆ ನಿವೃತ್ತ ಜಂಟಿ ನಿರ್ದೇಶಕರಿಗೂ ಕೂಡ ಶಾಕ್ ಕೊಟ್ಟಿದೆ. ಬೆಳಂಬೆಳಗ್ಗೆನೆ ಮನೆ ಮೇಲೆ ರೇಡ್ ಮಾಡಿದ್ದಾರೆ, ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಕ್ರಮ ಆಸ್ತಿ ಗಳಿಕೆ ವಿಚಾರವಾಗಿ ಲೋಕಾಯುಕ್ತ ರೇಡ್ ಮಾಡಿರುವಂಥದ್ದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅಸಮಾಧಾನ ಭುಗಿಲೇಳ್ತಾ ಇದೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ. ಸಿದ್ದರಾಮಯ್ಯ ಅವರ ವಿರುದ್ಧವೇ ಹೈಕಮಾಂಡ್ ನಾಯಕರಿಗೆ ದೂರನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧವೇ ಹೈಕಮಾಂಡ್ ನಾಯಕರಿಗೆ ದೂರು ಸಲ್ಲಿಕೆ ಆಗಿದೆ. ಶಾಸಕರ ಅಸಮಾಧಾನ ಬೆನ್ನಲ್ಲೇ ಮತ್ತೊಂದು ಅಸಮಾಧಾನ ಮುಖ್ಯಮಂತ್ರಿಗಳ ವಿರುದ್ಧವೇ. ಸಿದ್ದರಾಮಯ್ಯ ವಿರುದ್ಧ ದೂರು ಕೊಟ್ಟಿರುವಂತಹ ಅಧಿಕಾರಿಗಳು ಯಾರು? ಎಸ್ಸಿ ಎಸ್ಟಿ ಅಧಿಕಾರಿಗಳ ಮುಂಬಡ್ತಿಯಲ್ಲಿ ನಿಯಮ ಪಾಲನೆ ಆಗಿಲ್ಲ. ಮುಂಬಡ್ತಿ ವೇಳೆ ಜ್ಯೇಷ್ಠತಾ ಸಂರಕ್ಷಣಾ ಕಾಯ್ದೆ ಉಲ್ಲಂಘನೆ ಆಗಿದೆ. ಮುಂಬಡ್ತಿ ಮೀಸಲಾತಿ ನೀಡಿಲ್ಲವೆಂದು ಅಧಿಕಾರಿಗಳು ಆರೋಪವನ್ನು ಮಾಡ್ತಾ ಇದ್ದಾರೆ. ಜ್ಯೇಷ್ಠತಾ ಆಧಾರದ ಮೇಲೆ ಮುಂಬಡ್ತಿ ನೀಡದ್ದಕ್ಕೆ ಅಸಮಾಧಾನ ಅರ್ಜುನ ಖರ್ಗೆಗೆ ಅಧಿಕಾರಿಗಳಿಂದ ದೂರು ಹೋಗಿದೆ. ಎಸ್ಸಿ ಎಸ್ಟಿ ಮುಂಬಡ್ತಿ ವಿಚಾರವಾಗಿ ನಿಯಮ ಪಾಲನೆ ಆಗಿಲ್ಲ ಅನ್ನುವಂಥ ವಿಚಾರಕ್ಕೆ ಇದೀಗ ಅಧಿಕಾರಿಗಳು ಎ ಐ ಸಿ ಸಿ ಅಧ್ಯಕ್ಷರಿಗೆ ಸಿದ್ದರಾಮಯ್ಯ ಅವರ ವಿರುದ್ಧ ಕಂಪ್ಲೇಂಟ್ ಮಾಡಿರುವಂಥದ್ದು. ಎಸ್ ಸಿ ಎಸ್ ಟಿ ಅಧಿಕಾರಿಗಳ ಮುಂಬಡ್ತಿಯಲ್ಲಿ ನಿಯಮ ಪಾಲನೆ ಆಗಿಲ್ಲ, ಹೀಗಾಗಿ ಮುಖ್ಯಮಂತ್ರಿಗಳ ವಿರುದ್ಧವೇ ಕಂಪ್ಲೇಂಟ್ ಹೋಗಿದೆ. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೆ ಅಧಿಕಾರಿಗಳಿಂದ ದೂರು. ದೂರಿನ ಅನ್ವಯ ಸಿಎಂ ಸಿದ್ದರಾಮಯ್ಯಗೆ ಸೂಚನೆ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಅಧಿಕಾರಿಗಳು ನಿಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಎಸ್ ಸಿ ಎಸ್ ಟಿ ಮುಂಬಡ್ತಿ ವಿಚಾರದಲ್ಲಿ ನಿಯಮ ಪಾಲನೆ ಆಗಿಲ್ಲ, ಹೀಗಾಗಿ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ. ಸಿ ಎಸ್ ಮಡಿಗೆ ಅಧಿಕಾರಿಗಳ ಅಸಮಾಧಾನ ತಣ್ಣಗಾಗಿಸುವಂತಹ ಹೊಣೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿರುವಂತಹ ಶಾಲಿನಿ ರಜನೀಶ್ ಚೀಫ್ ಸೆಕ್ರೆಟರಿ ಸಭೆಯಲ್ಲಿ ಅಧಿಕಾರಿಗಳ ಮನವಿಗೆ ಸಕಾರಾತ್ಮಕ ಸಿ ಎಸ್ ಸ್ಪಂದನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷರಿಗೆ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಹೋಯಿತು. ಇದೇ ದೂರಿನ ಅನ್ವಯ ಎ ಐ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನು ಕೊಟ್ಟರು, ಎಲ್ಲ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ. ಇನ್ನು ಇದೇ ವಿಚಾರವಾಗಿ ಮುಂದಾದಂಥ ಮುಖ್ಯಮಂತ್ರಿಗಳು ಈ ಒಂದು ಜವಾಬ್ದಾರಿಯನ್ನ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರಿಗೆ ಕೊಟ್ಟರು. ಅವರು ಕೂಡ ನಿನ್ನೆ ಸಭೆಯನ್ನು ಮಾಡಿದ್ರು ಶಾಲಿನಿ ರಜನೀಶ್ ಅವರು ಅಧಿಕಾರಿಗಳ ಜೊತೆ ಎಸ್ ಸಿ ಎಸ್ ಟಿ ಮುಂಬಡ್ತಿ ವಿಚಾರವಾಗಿ. ಅಧಿಕಾರಿಗಳಿಗೆ ಸರಿಯಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸೋದಾಗಿ ಕೂಡ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.